ಇಂದು ತಿರುಪತಿ ತಿರುಮಲ ದೇವಸ್ಥಾನಕ್ಕೆ RSS ಮುಖ್ಯಸ್ಥ mohan bhagwat ಭೇಟಿ ನೀಡಿದರು. ದೇವಾಲಯದ ಸಂಪ್ರದಾಯವನ್ನು ಅನುಸರಿಸಿ bhuvaraha swamyಯ ದರ್ಶನವನ್ನು ಪಡೆದಿದ್ದಾರೆ. ಬಳಿಕ ತರಿಗೊಂಡ vengamamba ಅನ್ನಪ್ರಸಾದ ಕೇಂದ್ರದಲ್ಲಿ ಭಕ್ತರೊಂದಿಗೆ ಅನ್ನಪ್ರಸಾದದಲ್ಲಿ ಭಾಗವಹಿಸಿದರು. ಇದೇ ವೇಳೆ ಟಿಟಿಡಿ ಅಧ್ಯಕ್ಷರಾಗಿರುವಂತಹ br naidu ಮತ್ತು ಹೆಚ್ಚುವರಿ ಇಒ venkaiah choudary ಕೂಡ ಭಾಗಿಯಾಗಿದ್ದರು. ಇನ್ನು ನಾಳೆ RSS ಮುಖ್ಯಸ್ಥ mohan bhagwat ಅವರು ವೆಂಕಟೇಶ್ವರ ದೇವರ ಸೇವೆಯಲ್ಲಿ ಭಾಗಿಯಾಗಲಿದ್ದಾರೆ. ತಿರುಮಲ ತಿರುಪತಿ ದೇವಸ್ಥಾನಕ್ಕೆ RSSನ ಮುಖ್ಯಸ್ಥ mohan bhagwat ಅವರು ಭೇಟಿ ಕೊಟ್ಟರು. ಇನ್ನು ಆ ಸಂದರ್ಭದಲ್ಲಿ ಭಕ್ತರೊಂದಿಗೆ ಅನ್ನ ಪ್ರಸಾದವನ್ನು ಕೂಡ ಸವಿದರು. ಹೆಚ್ಚುವರಿ ಇಒ venkaiah choudary ಕೂಡ ಭಾಗಿಯಾಗಿದ್ದರು. ಬಹಳ ಆತ್ಮೀಯವಾಗಿ ಗೌರವದಿಂದ ಟಿಟಿಡಿ ಅಧ್ಯಕ್ಷರಾಗಿರುವಂಥ br naidu ಅವರು ಅವ್ರನ್ನ ಗೌರವ ಮಾಡಿದರು, ಅಂದರೆ ಬರಮಾಡಿಕೊಂಡ್ರು. ಅದಾದಮೇಲೆ ಕೆಲ ಹೊತ್ತು br naidu ಅವರು ಮತ್ತು mohan bhagwat ಕೂಡ ಕೆಲ ಕಾಲ ಮಾತುಕತೆ ಕೂಡ ನಡೆಸಿದರು. bhuvaraha swamyಯ ದರ್ಶನ ಪಡೆದು mohan bhagwat ಪುನೀತರಾದರು. ನಾಳೆ ಕೂಡ ಹಲವು ಕಾರ್ಯಕ್ರಮಗಳಲ್ಲಿ ಭಾಗಿಯಾಗ್ತಾರೆ. ಅದರಲ್ಲೂ ಮುಖ್ಯವಾಗಿ ವೆಂಕಟೇಶ್ವರ ದೇವರ ಸೇವೆಯಲ್ಲಿ ಭಾಗಿಯಾಗ್ತಾರೆ. ಬಹಳ ವರ್ಷಗಳಿಂದ mohan bhagwat ಅವರು ಟಿ ಟಿ ಡಿಗೆ ಭೇಟಿಯನ್ನು ಕೊಟ್ಟಿರಲಿಲ್ಲ. ಈಗ ಭೇಟಿಯನ್ನು ಕೊಟ್ಟಿದ್ದು ಕೂಡ ಏನು br naidu ಅವರಿಗೆ ಕೆಲ ಕಾಲ ಮಾತುಕತೆ ನಡೆಸಲಿಕ್ಕೂ ಕೂಡ ಅನುಕೂಲ ಆಯಿತು.